ಮತ್ತು ನೋಡಿ, ಸಮಸ್ಯೆಗಳು ಬಂದೇ ಬರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದು ವಿಧಾನ ನೂರಾರು ಇದ್ದಾವೆ. ದಾನ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು, ಪೂಜೆ ಮಾಡಿದ್ದಾನೆ ಒಳ್ಳೆ ತನದಿಂದ ನಮ್ಮ ಒಂದು ಇದನ್ನು ಬುದ್ಧಿಯನ್ನು ಉಪಯೋಗಿಸಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು, ಶ್ರಮಪಟ್ಟು ನಾವು ಪುಣ್ಯವನ್ನು ಸಂ ಸಂಪಾದನೆ ಮಾಡ್ಬೋದು, ಬೇರೆಯವರಿಗೆ ಸಹಾಯ ಮಾಡಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು. ನಾನಾ ರೀತಿಯಂಥ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದು. ಆದರೆ ತುಂಬ ಸರಳವಾದಂತಹ ವಿಧಾನ ಯಾವುದು ಅಂತಂದರೆ ಪುಣ್ಯಕ್ಷೇತ್ರಗಳ ಭೇಟಿ. ಪುಣ್ಯಕ್ಷೇತ್ರಗಳಿಗೆ ಹೋಗ್ತು ಅಂತಂದರೆ ನಮಗೆ ದೋಷ ಪರಿಹಾರ ಹೆಂಗೆ ಆಗುತ್ತೆ ಅಂತಂದರೆ ನೋಡಿ, ಒಂದೊಂದು ಕ್ಷೇತ್ರ ಒಂದೊಂದು ಕ್ಷೇತ್ರಕ್ಕೆ ಒಂದು ಮಹಿಮೆ ಅಂತಂದರೆ ಅದೇ ಸಮಸ್ಯೆ. ಇವಾಗ ಒಂದು ಮಾತ್ರೆ ಕೆಮ್ಮಿಗೆ ಅಂತಂದರೆ ಕೆಮ್ಮು ಮಾತ್ರ ನಿವಾರಣೆ ಆಗುತ್ತೆ, ಇಲ್ಲ ಕೈ ನೋವು ಕಾಲು ನೋವು ಅಂದರೆ ಅದು ನಿವಾರಣೆ ಆಗಲ್ಲ ಮಾತ್ರೆ. ಅದಕ್ಕೆ ಸ್ಪೆಷಲಿ ಡಿಸೈನ್ಡ್ ಅಂದರೆ ಕಾಯಿಲೆಗಳಿಗೆ ಹಿಂಗೆ ಹಿಂಗೆ ಇಂಥ ಇಂಥದ್ರಿಂದ ವಸ್ತುಗಳನ್ನ ಹಾಕಿ ಮಾಡಿರ್ತಾರೆ. ಇದು ಈಗ ಮಾಡಿರುವಂಥ ದೇವಸ್ಥಾನಗಳು, ಕೆಲವೊಂದು ಪುಣ್ಯಕ್ಷೇತ್ರಗಳು ಸಾವಿರಾರು ವರ್ಷದ ಹಿಂದೆಯೇ ಮಾಡಿರುವಂಥದ್ದು. ಸಾವಿರಾರು ಜನಗಳು ಆ ದೇವರ ದರ್ಶನ ಮಾಡಿ ಉಪಯೋಗವನ್ನು ಪಡ್ಕೊಂಡಿರುವಂಥ. ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಇದನ್ನು ಇದು ಮಾಡೋದು ಅಂತ ನಾವು ನೋಡೋದಾಯಿತು ಅಂತಂದರೆ, ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚಿದ್ವಿಷ್ಣುಪತಿ ಮಹಿ ತನ್ನೋ ಐಶ್ವರ್ಯಲಕ್ಷ್ಮೀ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಹೆಣ್ಮಕ್ಳಿಗೆ ಸುಲಭವಾಗಿ ಪ್ರಸವ ಅಂತಂದರೆ ಪ್ರೆಗ್ನೆಂಟ್ ಇರೋವಂಥವ್ರಿಗೆ ಹೇಳ್ತಾ ಇರೋಂಥದ್ದು, ಸುಲಭವಾಗಿ ಹೆರಿಗೆ ಆಗಬೇಕು ಅಂದರೆ, ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಅಪಾನ ಮುದ್ರೆಯನ್ನು ಮಾಡಿ, ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಆಗುತ್ತೆ, ಗೊತ್ತಲ್ಲ. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಮತ್ತು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಇದನ್ನ ಮೂವತ್ತು ನಿಮಿಷಗಳ ಕಾಲ ಮಾಡ್ತಂದರೆ ಸುಲಭವಾಗಿ ಹೆರಿಗೆ ಆಗುತ್ತದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಮಾಡ್ಕೊಳ್ಳಿ, ಯಾವುದೇ ರೀತಿಯಂಥ ಸಮಸ್ಯೆಗಳು ಕೂಡ ನಿಮಗೆ ಆಗೋದಿಲ್ಲ. ವಿಶೇಷವಾದಂಥದ್ದು ಇದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ, ನಾವು ಯಾವುದೋ ಒಂದು ಕೆಲಸದಲ್ಲಿ ಸಕ್ಸಸ್ ಆಗಬೇಕು ಅಂತಂದರೆ ಸ್ನೇಹಿತರು ಕಡಿಮೆ ಇರಬೇಕು. ಇಲ್ಲ ಅಂತಂದರೆ ಗೊತ್ತಾ, ಅವರ ಒಂದು ಆಚಾರ ವಿಚಾರ ಪದ್ಧತಿ, ಅವರ ಒಂದು ನೆನಪು, ಅವರ ಒಂದು ಭಾವನೆ ಅದೇ ನನ್ನ ನಮ್ಮ ಒಂದು ತಲೆಯಲ್ಲಿ ಸುತ್ತಾ ಇರುತ್ತೆ, ಗಿರಿಕಿ ಹೊಡಿತಾ ಇರುತ್ತೆ. ನೀವು ನಿಮ್ಮ ಸ್ನೇಹಿತರಿಂದ ವಿಭಿನ್ನವಾದಂಥ ವ್ಯಕ್ತಿ ಆಗಬೇಕು. ಅಂದರೆ ಸ್ನೇಹಿತರನ್ನು ಇಟ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ಜೆನ್ಯೂನ್ ಆಗಿರುವಂಥ ಸ್ನೇಹಿತನ ಇಟ್ಕೋಬೇಕು, ಗೊತ್ತಿತ್ತಲ್ಲ? ನಿಮಗೆ ಪ್ರೋತ್ಸಾಹ ಮಾಡುವಂಥ ಒಂದು ಸ್ನೇಹಿತನನ್ನು ಇಟ್ಕೋಬೇಕು, ಗೊತ್ತಲ್ಲ? ಅವರಿಂದ ಏನೋ ಒಂದು ಕಲಿಯೋಂಗಿರಬೇಕು. ನಿಮ್ಮಿಂದನೇ ಕಲಿಯುವಂಥ ಸ್ನೇಹಿತರು ಇಟ್ಕೋತು ಅಂತಂದರೆ ಅವನು ದಡ್ಡ, ನೀವು ಸ್ವಲ್ಪ ಬುದ್ಧಿವಂತರಾಗಿರ್ತೀರ. ಅವನನ್ನು ನೀವು ಅವನ ಆಲೋಚನೆಗಳನ್ನು ನೀವು ಫಾಲೋ ಮಾಡಿ ಮಾಡ್ತೆ, ಗೊತ್ತೋ ಗೊತ್ತಿಲ್ಲದಂಗೆ ನೀವು ಅವನ ಒಂದು ಆಲೋಚನೆಗಳು ನಿಮ್ಮ ಮನಸ್ಸನ್ನು ಆವರಿಸುತ್ತೆ. ಅವಾಗ ನೀವು ಇಂಡೈರೆಕ್ಟಾಗಿ ದಡ್ಡರಾಗ್ತೀರಾ, ಗೊತ್ತಲ್ಲ? ಆ ರೀತಿ ಒಂದು ಸ್ನೇಹಿತರನ್ನ ಇಟ್ಕೊಳ್ಳಿ. ನೂರು ಜನ ಸ್ನೇಹಿತರನ್ನ ಇಟ್ಕೊಂಡಿಂದ ಒಳ್ಳೆಯ ಒಂದು ನಾಲ್ಕು ಜನ ಸ್ನೇಹಿತರು ಇಟ್ಕೊಳ್ಳಿ, ಅವ್ರು ನಿಮ್ಮ ಒಳ್ಳೆ ಮಟ್ಟಕ್ಕೆ ತಗೊಬಂದ್ಬಿಡ್ತಾರೆ. ಅವರಿಂದ ತುಂಬ ಕಲಿಯೋದಿರುತ್ತೆ, ತುಂಬ ಚೆನ್ನಾಗಿ, ಗೊತ್ತಲ್ಲ? ಅದಕ್ಕೋಸ್ಕರ ಸ್ನೇಹಿತರು ಅನ್ನೋದು ತುಂಬ ಕಡಿಮೆ ಇರಬೇಕು. ನಿಮ್ಮ ಯೋಗ್ಯತೆಗೆ ತಕ್ಕ, ನಿಮ್ಮ ಒಂದು ಲೈಕ್ ಮೈಂಡೆಡ್, ನಿಮ್ಮ ಒಂದು ಸರಿಸಮಾನಾದಂಥ ಮನಸ್ಥಿತಿ ಇರುವಂತಹ ಒಂದು ಸ್ನೇಹಿತರನ್ನು ಮಾಡ್ಕೋಬೇಕೇ ಹೊರತು ನಿಮಗಿಂತ ಕೆಳಮಟ್ಟದ ಮನಸ್ಥಿತಿ ಹೊಂದಿರುವಂಥ ಸ್ನೇಹಿತರನ್ನು ಮಾಡಿಕೊಳ್ಳಬಾರದು. ಮಾಡ್ಕೋತು ಅಂದರೆ ನಿಮ್ಮ ಜೀವನ ಹಾಳಾಗುತ್ತೆ. ನಿಮ್ಮ ಜೀವನ ಹಾಳಾಗುತ್ತಾ ಬಿಡುತ್ತೆ, ಒಟ್ಟಿನಲ್ಲಿ ನಿಮ್ಮ ಒಂದು ಅಪ್ಗ್ರೇಡೆಡ್ ಆಗಿರ್ತದೆ, ಅದು ತುಂಬ ಲೋಡೌನ್ ಆಗ್ಬಿಡ್ತದೆ ಅಂತಲ್ಲ. ಸ್ನೇಹಿತರನ್ನೇ ಮಾಡ್ಕೋಬಾರ್ದು. ಅಕಸ್ಮಾತ್ ಮಾಡಿಕೊಂಡ್ರೆ ನಿಮ್ಮ ಮನಸ್ಸಿಗೆ ಸರಿಸಮನಾದಂತಹ ಅಥವಾ ಲೈಕ್ ಮೈಂಡೆಡ್ ಪೀಪಲ್ ಅಂತ ಹೇಳ್ತಾರಲ್ಲ, ಸರಿಸಮಾನಂಥ ವ್ಯಕ್ತಿಯನ್ನು ನೀವು ಸ್ನೇಹಿತರನ್ನಾಗಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗತ್ತೆ, ನಿಮ್ಮ ಲೈಫ್ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಸ್ನೇಹಿತರನ್ನ ಕಡಿಮೆ ಮಾಡ್ಕೊಂಡು. ಮತ್ತು ಇನ್ನೊಂದೇನಂತಂದರೆ ಸೋಷಿಯಲ್ ಮೀಡಿಯಾವನ್ನು ಸಿಕ್ಕಾಪಟ್ಟೆ ನೋಡ್ತಾ ಇರ್ತೀವಿ, ಎಲ್ಲರೂ ಕೂಡ ಮಾಡ್ತಾಯಿದ್ದೀವಿ, ನೀವು ನಾವು ಎಲ್ಲರೂ. ವಾರಕ್ಕೆ ನಲವತ್ತು ಗಂಟೆಗಳ ಕಾಲ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಮೊಬೈಲಲ್ಲಿ ಡೇಟಾ ಇರುತ್ತೆ, ಎಷ್ಟು ಅವರ್ ನೋಡಿದಿರಿ ಸೋಷಿಯಲ್ ಮೀಡಿಯಾನ ಅಂತ. YouTube, Facebook, WhatsApp, WhatsApp status, ಇದು ನಾವೇನು ಮಾಡ್ತೀವಿ ಅಂತ ನಲವತ್ತು ಗಂಟೆಗಳ ಕಾಲ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನೋಡ್ತಾನೆ. ನೈಂಟಿ ಫೈವ್ ಪರ್ಸೆಂಟ್ ಜನ ನಲವತ್ತು ಗಂಟೆಗಳ ಕಾಲ ಫೋನಲ್ಲಿ ಕಳೆದಿರ್ತಾರೆ. ಒಂದು ಇನ್ನೊಂದೇನು ಅಂತಂದರೆ, ನಾವು ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಒಂದು ಮನಸ್ಥಿತಿ ಇಟ್ಕೊಂಡು ಹೆಡ್ಫೋನ್ ಹಾಕ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಗೊತ್ತಿಲ್ಲ? ಬೇರೆಯವ್ರಿಗೆ ಡಿಸ್ಟರ್ಬ್ ಆಗೋದು, ಆದರೆ ನಮ್ಮ ಮೈಂಡ್ಗೆ ಡಿಸ್ಟರ್ಬ್ ಆಗಿಬಿಡುತ್ತೆ. ಆದಷ್ಟು ಹೆಡ್ಫೋನನ್ನು ಕಡಿಮೆ ಮಾಡಿ, ಅದು ನಿಮ್ಮ ಬ್ರೈನ್ಗೆ ಡಿಸ್ಟರ್ಬ್ ಮಾಡುತ್ತೆ, ನಿಮ್ಮ ಮನಸ್ಥಿತಿಯನ್ನು ಹಾಳು ಮಾಡುತ್ತೆ, ಗೊತ್ತಲ್ಲ? ಹಾಗಾಗಿ ಮತ್ತು ಪ್ರತಿದಿನ ಐದು ಅವರು ನಾವು ಫೋನನ್ನು ಇಟ್ಕೊಂಡೇ ಇಟ್ಕೋತೀವಿ. ಗೊತ್ತೋ ಗೊತ್ತಿಲ್ಲದಂಗೋ ಫೋನಲ್ಲಿ ಮಾತಾಡೋದು, ನೋಡೋದು, ಕೇಳೋದು ಏನೋ ಮಾಡ್ತಾಯಿರ್ತೀವಿ. ಆದಷ್ಟು ಅದನ್ನು ಕಡಿಮೆ ಮಾಡೋದ್ರಿಂದ, ಸ್ನೇಹಿತರನ್ನ ಕಡಿಮೆ ಮಾಡೋದ್ರಿಂದ ನಾವೇನನ್ನು ಆಸೆ ಪಟ್ಟಿದ್ದರೆ ಪಡ್ಕೋಬೋದು. ಜೀವನದಲ್ಲಿ ಎಲ್ಲ ರೀತಿಯಿಂದ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಬೋದು, ಜೀವನದಲ್ಲಿ ಮುಂದೆ ಬರ್ಬೋದು ಅಲ್ಲ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನು ಕೆಲವರು ಇರ್ತಾರೆ, ಗುರುಗಳೇ ನನಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ ಗುರುಗಳೇ, ಬಟ್ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಅವನು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಓದಬೇಕು ಅಂತಾರೆ, ಏಳೆಂಟು ಲಕ್ಷ ಖರ್ಚಾಗುತ್ತೆ, ಎಮ್ ಬಿ ಎ ಅದು ಇದು ಮಾಡಬೇಕು ಅಂತ ಆಗ್ತಾಯಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಕಳು ಮದುವೆ ವಯಸ್ಸು ಬಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚಾಗುತ್ತೆ, ದುಡ್ಡಿಲ್ಲ ಗುರುಗಳೇ, ಏನು ಮಾಡೋದು ಅಂತ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮಗೆ ತುಂಬ ರೀತಿಯಾದಂಥ ಒಂದು ಸಮಸ್ಯೆ ಏನಂತಂದರೆ, ನಮ್ಮ ಕಣ್ಮುಂದೆ ಬರೋಂಥ ಬೆಳೆದಂಥ ಹುಡುಗರುಗಳೆಲ್ಲ ಒಳ್ಳೆ ಒಡವೆ ಗಿಡಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರು ತೊಗೊಂಡು ಫಾರಿನ್ ಟೂರ್ಗೆ ಹೋಗಿ ಜುಮ್ ಅಂತ ಇದ್ದಾರೆ ಗುರುಗಳೇ. ಬಟ್ ನಾವು ಅವ್ರನ್ನ ಬೆಳೆಸ್ತಾ ಬರೀ ನಾವು ಹಂಗೆ ಇದ್ದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಮನೆ ಹಂಗೆ ಇದೆ, ಒಂಚೂರು ಇಂಪ್ರೂವ್ಮೆಂಟ್ ಇಲ್ಲ, ಅದಕ್ಕೆ ಏನಾರು ಒಂದು ಹೇಳಿ ಗುರುಗಳೇ ಅಂದೆ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಅಂತಂದರೆ ಅದು ರಾಮಬಾಣ. ಯಾವುದೇ ರೀತಿಯಂಥ ಸಮಸ್ಯೆ ಇರಲಿ ಅದಲ್ಲ, ಈ ಅಷ್ಟಲಕ್ಷ್ಮಿ ಯಂತ್ರ ನಿಮ್ಮ ಸಂಪೂರ್ಣವಾದಂತಹ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆ ನಿಮ್ಮ ನಿವಾರಣೆ ಮಾಡಿಬಿಡುತ್ತೆ. ಪ್ರತಿಯೊಬ್ಬರು ನಮ್ಮ ಸ್ಟೂಡೆಂಟ್ಸ್ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ, ನಮ್ಮ ವಿದ್ಯಾರ್ಥಿಗಳ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಷ್ಟಲಕ್ಷ್ಮಿ ಯಂತ್ರ ಇರಬೇಕು. ಇದನ್ನು ಇಟ್ಟು ಅಂತಂದರೆ ಎಂಥ ಸ ಹಣಕಾಸಿನ ಸಮಸ್ಯೆ ಇದ್ರೂ ನಿವಾರಣೆ ಆಗ್ಬಿಡುತ್ತೆ. ನೀವು ಹಣಕಾಸಿನ ಬಗ್ಗೆ ಯೋಚನೆ ಬಿಟ್ಬಿಟ್ಟು ಬೇರೆ ಕಡೆ ಯೋಚನೆ ಮಾಡಿ, ಅಷ್ಟು ಪವರ್ ಇರುತ್ತೆ ಅಲ್ಲ. ಇದಕ್ಕೆ ಭಾಳಷ್ಟು ಜನ ಗುರುಗಳೇ ನಿಮ್ದು ಸುಮಾರು ದಿನ ಪ್ರೋಗ್ರಾಮ್ ನೋಡ್ತೀನಿ, ಬರೋಕ್ಕೆ ಆಗ್ತಾಯಿಲ್ಲ ಗುರು, ಬಂದು ತೊಗೊಳಕ್ಕಾಗ್ತಾಯಿಲ್ಲ ಅಂತ, ಏನು ಮಾಡಬೇಕು ಅದಕ್ಕೆ ಏನಾರು ಹೇಳ್ಕೊಡಿ ಅಂದರೆ, ನೀವು ಏನಿಲ್ಲ, ಸರಳವಾಗಿ ಮಾಡಬೇಕು. ಒಂದು ಹತ್ತು ಬಾರಿ ಸಂಕಲ್ಪ ಮಾಡಿ, ಒಂಬತ್ತು ಬಾರಿ, ಹತ್ತು ಒಂಬತ್ತು ಹತ್ತು ಅಂತ ಒಂದು ಹನ್ನೆರಡು ಬಾರಿ ನೀವು ಸಂಕಲ್ಪ ಮಾಡಿ, ಸ್ಟ್ರಾಂಗ್ ನನಗೆ ಬರಬೇಕು, ನಮ್ಮ ಮನೇಲಿ ಇರಬೇಕು, ಅದು ಹೆಂಗೋ ಗೊತ್ತಿಲ್ಲ ಅಂತ ನೀವು ಸಂಕಲ್ಪ ಮಾಡಿ, ನಿಮ್ಮ ಮನೇಲಿ ಅದಿರುತ್ತೆ ಅಷ್ಟಲಕ್ಷ್ಮಿ ಅಂತ. ಅಷ್ಟು ಮಾಡ್ಕೊಳ್ಳಿ, ನಿಮ್ಮ ಹಣಕಾಸಿನ ಸಮಸ್ಯೆ ನೀವು ನಿವಾರಣೆ ಆಗುತ್ತೆ. ಇದನ್ನ ಕೊರಿಯರ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಕೊರಿಯರ್ ಕಳಿಸ ಅವ್ರವ್ರು ಮುಟ್ಟಿ ಅದು ಮೈಲಿಗೆ ಆಗ್ಬಿಡುತ್ತೆ, ಅದನ್ನು ನೆಗೆಟಿವ್ ಆಗಿಬಿಡುತ್ತೆ. ಅದಕ್ಕೆ ನೇರವಾಗಿ ನೀವು ಬನ್ನಿ ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನಿಲ್ಲ. ಇಟ್ರೆಸಕ್ಕೆ ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರ್ ಮೇಲಾರು ಇಡ್ಬೋದು. ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಕೊಡಬೇಕಾಗಿರೋ ಕೊಡೋ ಕೊಟ್ಬಿಡ್ತೀರಾ, ಬರಬೇಕಾದ್ರೆ ದುಡ್ಡು ಬಂದ್ಬಿಡುತ್ತೆ. ಫುಲ್ ಸ್ಟಾಪ್ ಇಟ್ಬಿಡಿ, ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ ಅಲ್ಲ. ಅಷ್ಟಲಕ್ಷ್ಮಿ ಯಂತ್ರ ನಿಮ್ಮ ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತೆ ಅಲ್ಲ. ಇದು ನೂರಕ್ಕೆ ನೂರು ಪರ್ಸೆಂಟ್ ನಾನು ನೂರಕ್ಕೆ ಇನ್ನೂರು ಪರ್ಸೆಂಟ್ ನಾನು ಬರ್ಕೊಡ್ತೀನಿ. ನಿಮ್ಮ ಸಮಸ್ಯೆ ಬಗೆಹರದ್ದೇ ಹರಿಯುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಮತ್ತು ನೋಡಿ, ಸಮಸ್ಯೆಗಳು ಬಂದೇ ಬರುತ್ತೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದು ವಿಧಾನ ನೂರಾರು ಇದ್ದಾವೆ. ದಾನ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು, ಪೂಜೆ ಮಾಡಿದ್ದಾನೆ ಒಳ್ಳೆ ತನದಿಂದ ನಮ್ಮ ಒಂದು ಇದನ್ನು ಬುದ್ಧಿಯನ್ನು ಉಪಯೋಗಿಸಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು, ಶ್ರಮಪಟ್ಟು ನಾವು ಪುಣ್ಯವನ್ನು ಸಂ ಸಂಪಾದನೆ ಮಾಡ್ಬೋದು, ಬೇರೆಯವರಿಗೆ ಸಹಾಯ ಮಾಡಿ ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಬೋದು.
ನಾನಾ ರೀತಿಯಂಥ ಒಂದು ಸಮಸ್ಯೆಗಳನ್ನ ಬಗೆಹರಿಸು. ಆದರೆ ತುಂಬ ಸರಳವಾದಂತಹ ವಿಧಾನ ಯಾವುದು ಅಂತಂದರೆ ಪುಣ್ಯಕ್ಷೇತ್ರಗಳ ಭೇಟಿ. ಪುಣ್ಯಕ್ಷೇತ್ರಗಳಿಗೆ ಹೋಗ್ತು ಅಂತಂದರೆ ನಮಗೆ ದೋಷ ಪರಿಹಾರ ಹೆಂಗೆ ಆಗುತ್ತೆ ಅಂತಂದರೆ ನೋಡಿ, ಒಂದೊಂದು ಕ್ಷೇತ್ರ ಒಂದೊಂದು ಕ್ಷೇತ್ರಕ್ಕೆ ಒಂದು ಮಹಿಮೆ ಅಂತಂದರೆ ಅದೇ ಸಮಸ್ಯೆ. ಇವಾಗ ಒಂದು ಮಾತ್ರೆ ಕೆಮ್ಮಿಗೆ ಅಂತಂದರೆ ಕೆಮ್ಮು ಮಾತ್ರ ನಿವಾರಣೆ ಆಗುತ್ತೆ, ಇಲ್ಲ ಕೈ ನೋವು ಕಾಲು ನೋವು ಅಂದರೆ ಅದು ನಿವಾರಣೆ ಆಗಲ್ಲ ಮಾತ್ರೆ. ಅದಕ್ಕೆ ಸ್ಪೆಷಲಿ ಡಿಸೈನ್ಡ್ ಅಂದರೆ ಕಾಯಿಲೆಗಳಿಗೆ ಹಿಂಗೆ ಹಿಂಗೆ ಅಂತ ಇಂಥದ್ರಿಂದ ವಸ್ತುಗಳನ್ನ ಹಾಕಿ ಮಾಡಿರ್ತಾರೆ. ಇದು ಈಗ ಮಾಡಿರುವಂಥ ದೇವಸ್ಥಾನಗಳು, ಕೆಲವೊಂದು ಪುಣ್ಯಕ್ಷೇತ್ರಗಳು ಸಾವಿರಾರು ವರ್ಷದ ಹಿಂದೆಯೇ ಮಾಡಿರುವಂಥದ್ದು. ಸಾವಿರಾರು ಜನಗಳು ಆ ದೇವರ ದರ್ಶನ ಮಾಡಿ ಉಪಯೋಗವನ್ನು ಪಡ್ಕೊಂಡಿರುವಂಥ. ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಇದನ್ನು ಇದು ಮಾಡೋದು ಅಂತ ನಾವು ನೋಡೋದಾಯಿತು ಅಂತಂದರೆ, ಯಾವ ಯಾವ ಪುಣ್ಯಕ್ಷೇತ್ರಕ್ಕೆ ಹೋದರೆ ಏನಾಗುತ್ತೆ ಆಗಬೇಕಂದ್ರೆ, ಮದುವೆ ಮತ್ತು ಮಕ್ಕಳಾಗಬೇಕು ಅಂತಂದರೆ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ತುಂಬ ಅದ್ಭುತವಾಗುತ್ತೆ ಅಲ್ಲ. ಮತ್ತು ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತಂದರೆ ಶೃಂಗೇರಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ನೀವು ಒಬ್ಬರೇ ಹೋಗಿ ದರ್ಶನ ಮಾಡ್ಕೊಬರೋದಲ್ಲ, ಹೋಗಿ ಶೃಂಗೇರಿ ನಿಂತ್ಕೊಂಡು ಸುಮ್ಮನೆ ಹೋಗೋದಲ್ಲ, ಅಲ್ಲಿ ಸಾಧ್ಯವಾಯಿತು ಅಂತಂದರೆ ದೇವಸ್ಥಾನದ ಒಳಗಡೆ ಅಥವಾ ಅಂಗಳದಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ. ಧ್ಯಾನ ಅಂದರೆ ಸುಮ್ಮನೆ ಕಣ್ಣು ಮುಚ್ಕೊಳ್ಳಿ ಸಾಕು, ಅದು ಕರ್ಕೊಂಡು ಹೋಗುತ್ತೆ. ಕಣ್ಣು ಮುಚ್ಕೊಂಡು ಗುರುಗಳೇ ನೂರೆಂಟು ಆಲೋಚನೆಗಳು ಬರುತ್ತೆ, ನೂರೆಂಟು ಕೆಟ್ಟ ಆಲೋಚನೆಗಳು ಬರುತ್ತೆ ಅಂತಿಲ್ಲ, ಏನಿಲ್ಲ, ಸಿಂಪಲ್, ತಲೆ ಕೇಳಿಸ್ಕೊಬಿಡಿ. ಕಣ್ಣು ಮುಚ್ಕೊಂಡು ಒಳ್ಳೆ ಆಲೋಚನೆಗಳನ್ನು ಮಾಡಿ, ನಂಗೆ ಒಳ್ಳೇದಾಗುತ್ತೆ, ನಮ್ಮ ಮಕ್ಳಿಗೆ ಒಳ್ಳೇದಾಗುತ್ತೆ, ನಮ್ಮ ಮಕ್ಕಳು ಆರೋಗ್ಯ ಚೆನ್ನಾಗಾಗುತ್ತೆ, ನಂಗೆ ಒಳ್ಳೆ ಲಾಭ ಆಗುತ್ತೆ, ಸುಮ್ಮನೆ ಇದನ್ನೇ ಪಾಸಿಟಿವ್ ಆಗೇ ಯೋಚನೆ ಮಾಡಿ ಸಾಕು. ಅದು ನಿಮ್ಗೆ ಧ್ಯಾನ ಸ್ಥಿತಿ ಹೋಗುತ್ತೆ, ಅದು ಭಗವಂತನಿಗೆ ಮುಟ್ಟುತ್ತೆ. ಆ ಒಂದು ಎನರ್ಜಿ ಆ ಒಂದು ಕ್ಷೇತ್ರದ ಎಳ್ಕೊಬಿಡುತ್ತೆ. ಅದು ನೆಗೆಟಿವ್ ಎನರ್ಜಿ ಡಿಸ್ಚಾರ್ಜ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಚಾರ್ಜ್ ಆಗುತ್ತೆ. ಇದೆಲ್ಲ ವೈಜ್ಞಾನಿಕವಾದಂಥ ಒಂದು ಕಾರಣಗಳಿದೆ. ನೀವು ಪುಣ್ಯಕ್ಷೇತ್ರಕ್ಕೆ ಹೋದರೆ ಗಂಡಸರಿಗೆ ಶರ್ಟನ್ನು ಬಿಚ್ಚಿಸ್ತಾರೆ, ಯಾಕಂದರೆ ಆ ಒಂದು ದೈವಶಕ್ತಿ, ಪಾಸಿಟಿವ್ ವೈಬ್ರೇಷನ್ಸ್, ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರೆ, ಅಥವಾ ವೇವ್ಸ್, ಅದು ನಮ್ಮ ದೇಹಕ್ಕೆ ನೀವೇನು ಅಂದ್ಕೊಂಡಿದ್ದಲ್ಲ ಒಳ ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕ್ಕೋಸ್ಕರ ಅದನ್ನು ಮಾಡ್ತಾರೆ. ಅದಕ್ಕೋಸ್ಕರ ವಿದ್ಯಾಭ್ಯಾಸ ಶೃಂಗೇರಿ. ಮತ್ತು ಮಾಟಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು ಅಂದರೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ, ಮೈಸೂರು ಹತ್ರ ಕೊಳ್ಳೆಗಾಲ, ಕೊಳ್ಳೆಗಾಲದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡ್ಕೊಂಡ್ಬಂದ್ರೆ ಪಟ್ ಅಂತ ಎಂಥ ಮಾಟ ಮಂತ್ರ ಆಯಿತು ಅವರು ಹೊಟ್ಟೋಗ್ಬಿಡುತ್ತೆ. ಮತ್ತು ಭೂಮಿ ವಿಚಾರಕ್ಕೆ ಎತ್ತಿದ ಕೈ ಅಂತ ಇಡೀ ಕರ್ನಾಟಕದಲ್ಲಿ ಅಂತಂದರೆ ಮಂಡ್ಯ ಹತ್ರ ಇರುವಂತಹ ಒಂದು ಇದು ಭೂವರಾಹ ಸ್ವಾಮಿ. ಇಂಟರ್ನೆಟ್ಟಲ್ಲಿ ನೋಡಿ, ಭೂವರಾಹ ಸ್ವಾಮಿ ಟೆಂಪಲ್ ನಿಯರ್ ಮೈಸೂರು ಅಥವಾ ಮಂಡ್ಯ ಅಂತ ಹಾಕಿದ್ರೆ ನಿಮಗೆ ಫುಲ್ ಅಡ್ರೆಸ್ ಸಿಕ್ಬಿಡುತ್ತೆ. ಮತ್ತು ಆರೋಗ್ಯದ ಸಮಸ್ಯೆಗೆ, ಎಂಥ ಅನಾರೋಗ್ಯ ಸಮಸ್ಯೆ, ನಂಜನಗೂಡಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಸೂಪರ್, ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡುತ್ತೆ. ಪಿತೃದೋಷ, ಏನು ದರ್ಶನ ಮಾಡ್ಕೊಂಡು ಹೋಗಿ ಅಲ್ಲೇ ಪೂಜೆ ಪುನಸ್ಕಾರ ಸೆಕೆಂಡ್ರಿ, ಅದು ಮಾಡ್ತಿರೋ ಬಿಡ್ತಾರೆ ಸೆಕೆಂಡ್. ದರ್ಶನ ಮಾಡ್ಕೊಬಂದರೆ ಸಾಕು, ಯಾವುದೋ ಗೋಕರ್ಣ ಪಿತೃದೋಷ ನಿವಾರಣೆ ಆಗ್ಬಿಡುತ್ತೆ, ಅದ್ಭುತವಾಗಿ ಕೆಲಸ ಆಗುತ್ತೆ ಆಯ್ತಲ್ಲ. ಇಂತಿಂಥ ಸಮಸ್ಯೆ ಇಂತಿಂಥ ಪುಣ್ಯಕ್ಷೇತ್ರ ಹೋಗಿ ದರ್ಶನ ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಕ್ಕೊಂಡು ಬಂದರೆ ಸಾಕು, ಭಗವಂತ ನಿಂಗೆ ಒಳ್ಳೇದು ಮಾಡು, ನಿಂಗೆ ಗೊತ್ತಿದೆ ಏನು ಅಂತ ಆಗುತ್ತೆ. ಅಷ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತದೆ. ಆಯ್ತಲ್ಲ? ವಿಶೇಷವಾದ ತಂತ್ರದ ವಿಚಾರ.
ಇನ್ನು ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿಯಿಂದ ತೆಗೆದುಕೊಂಡು ಬಗೆಹರಿಸ್ಕೊಳ್ಳಿ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಹಾಗೂ ಕುಂಡಲಿನಿ ಶಿಬಿರ. ಈ ಕುಂಡಲಿನಿ ಶಿಬಿರವನ್ನು ನೀವು ಅಟೆಂಡ್ ಮಾಡ್ತಾ ಇದ್ದೆ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಗೊತ್ತಲ್ಲ? ತಿಳ್ಕೊಳ್ಳಿ. ಈ ಒಂದು ಶಿಬಿರವನ್ನು ನೀವು ತಿಳ್ಕೊಬಿಟ್ಟಿದ್ದಾಯಿತು ಅಂದರೆ ನಾನು ಹೇಳುವಂಥದ್ದು ಪ್ರತಿದಿನ ಮೂರು ನಿಮಿಷ ಮಾಡಿ ಸಾಕು. ಇಷ್ಟೇಳಿ ಕೇವಲ ಮೂರು ನಿಮಿಷಗಳು ನೀವು ಮಾಡ್ತು ಅಂತಂದರೆ ಎಲ್ಲ ರೀತಿಯಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಇದೆಲ್ಲ ಯಾವುದೇ ರೀತಿಯಂಥ ಕಾಯಿಲೆಗಳಿದ್ದರೂ ಕೂಡ ಹೊರಟೋಗ್ಬಿಡುತ್ತೆ. ಮತ್ತೆ ಶಾಶ್ವತವಾಗಿ ಆ ಕಾಯಿಲೆಗಳು ಬರೋದಿಲ್ಲ ನಿಮಗೆ. ಅದಂತ ಯಾವ ಕಾಯಿಲೆಗಳು ಬರೋದಿಲ್ಲ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ಯಾವುದಕ್ಕೂ ನೀವು ಕಷ್ಟ ಅನ್ನೋಂಥದ್ದೇ ನೀವು ಪಡೋದೇ ಇಲ್ಲ. ನೀವು ಎಲ್ಲ ಕೆಲಸವನ್ನು ಎಫರ್ಟ್ಲೆಸ್ ಆಗಿ ಶ್ರಮರಹಿತವಾಗಿ ನೀವು ಎಲ್ಲ ಕೆಲಸವನ್ನು ಸುಲಭವಾಗಿ ಮಾಡಿಬಿಡ್ತೀರ, ಗೊತ್ತಲ್ಲ? ಮತ್ತು ಇನ್ನೊಂದು, ಈ ಒಂದು ಶಿಬಿರ ಶನಿವಾರ ಮತ್ತು ಭಾನುವಾರ ಇರುತ್ತೆ, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ. ಅತ್ಯದ್ಭುತ ಮತ್ತು ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಆ ಒಂದು ಮಂತ್ರ ದೀಕ್ಷೆ ರಾಮಬಾಣ ಇದ್ದಂಗೆ. ಆ ಒಂದು ಮಂತ್ರವನ್ನು ಹೇಳ್ಕೊತಂದ್ರೆ ಎಲ್ಲ ಸಮಸ್ಯೆಗೂ ಕೂಡ ಒಂದೇ ರಾಮಬಾಣ, ಒಂದೇ ಮಂತ್ರ. ನೀವು ಆ ಮಂತ್ರ ಹೇಳಿ ಇಂಥದ್ದಾಗಬೇಕು ಅಂತಂದರೆ ಅದು ನಿಮ್ಮ ಕೆಲಸ ಆಗುತ್ತೆ. ಅಂಥ ಒಂದು ಮಂತ್ರ ದೀಕ್ಷೆಯನ್ನು, ಮಂತ್ರವನ್ನು ನಿಮಗೆ ಹೇಳ್ಕೊಡ್ತೀವಿ, ಕಿವಿಯಲ್ಲಿ ಹೇಳ್ಕೊಡ್ತೀವಿ, ನಾವು ಕಿವಿಯಲ್ಲಿ ಹೇಳ್ತೀವಿ ಅದು. ಹಾಗಾಗಿ ಅದ್ಭುತವಾಗಿರುತ್ತೆ. ನಿಮ್ಮ ಮನಸ್ಸು ಹಗುರ ಆಗುತ್ತೆ, ನಿಮ್ಮ ಕರ್ಮ ಕಳೆದೋಗ್ಬಿಡುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡೋದು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಅತ್ಯದ್ಭುತವಾದಂಥ ಒಂದು ಶಿಬಿರ, ನಿಮ್ಮ ಸಮಸ್ಯೆಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಮತ್ತು ವಯಸ್ಸನ್ನು ನೀವು ಅಲ್ಲೇ ನಿಲ್ಲಿಸ್ಬಿಡ್ಬೋದು, ಗೊತ್ತದಲ್ಲ? ಮತ್ತು ಕರ್ಮಗಳು ಕಳೆದೋಗ್ಬಿಡುತ್ತೆ. ನೀವು ಅಂದ್ಕೊಂಡಿದ್ದು ನೀವೇನು ಮನೆ, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ, ಹೆಣ್ಣು, ಹೊನ್ನು, ಮಣ್ಣು, ಜನವಶೀಕರಣ, ಧನವಶೀಕರಣ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಮದುವೆ ಆಗದಿದ್ರಿಗೆ ಮದುವೆ ಆಗುತ್ತೆ, ಗೊತ್ತಲ್ಲ? ಮಕ್ಕಳಾಗದಿದ್ರೆ ಮಕ್ಕಳಾಗುವಂಥ ಒಂದು ಯೋಗ ಬರುತ್ತೆ. ಅದ್ಭುತ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ಅದನ್ನು ಹೇಳಲ್ಲ, ನೀವು ಪ್ರಾಕ್ಟಿಕಲ್ಲಾಗಿ ಬಂದು ನೋಡಿದಾಗ ಮಾತ್ರ ನೀವು ಅದನ್ನು ಅನುಭ ಅನುಭವಿಸ್ಬೋದು, ಅದನ್ನ ತಿಳ್ಕೊಬೋದು ಅಲ್ಲ. ಇದು ಶಿಬಿರದ ವಿಚಾರ. ಶಿಬಿರವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕೆ ಹೋಗ್ಬೇಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಾಗತ್ತೆ ಅಲ್ಲ. ಮತ್ತು ದೇಹದ ಕಾಯಿಲೆಗಳನ್ನು ನೀವು ಸಮಸ್ಯೆ ನೋವಿತ್ತು ಅಂತಂದರೆ ಆನ್ the spot ಕೇವಲ ಮೂವತ್ತರಿಂದ ಐವತ್ತು ಒಂದು ನಿಮಿಷದ ಒಳಗಡೆ ಆ ನೋವನ್ನು ಹಂಗೆ ಕಡಿಮೆ ಮಾಡಿಕೊಡ್ಬೋದು. ಆ ಒಂದು ವಿದ್ಯೆಯನ್ನು ಕೂಡ ನಿಮಗೆ ಹೇಳ್ಕೊಡ್ತೀವಿ, ಗೊತ್ತಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.